ಹಾಯ್ ಎಲ್ಲರಿಗೂ, welcome back to my cooking channel. ಇವತ್ತು ಫ್ರೆಂಡ್ಸ್ ನಾನೊಂದು ಬೀಟ್ರೂಟ್ kurma ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಇದ್ದೇನೆ. ಸೊ ಇದಂತೂ ತುಂಬ ಟೇಸ್ಟಿಯಾಗಿರುತ್ತದೆ ಮತ್ತು ಅಷ್ಟೇ ಹೆಲ್ದಿ ಆಗಿರುವಂತಹ ರೆಸಿಪಿ. ಸೊ ಇದನ್ನು ಮಾಡಲಿಕ್ಕೋಸ್ಕರ ಇಲ್ಲಿ ನಾನು ಬೀಟ್ರೂಟು, ಬೀನ್ಸ್ ಮತ್ತು ಕಡಲೆಕಾಳು ಮತ್ತು ಹೆಸರು ಕಾಳನ್ನು ತೊಗೊಂಡಿದ್ದೇನೆ. ಸೊ ಇದನ್ನು ಮಾಡಲಿಕ್ಕೋಸ್ಕರ ಎರಡು ಸ್ಪೂನ್ ಜೀರಿ ಕೊತ್ತಂಬರಿ, ಜೀರಿಗೆ ಒಂದು ಸ್ಪೂನ್ ಮೆಂತೆ, ಇದನ್ನೆಲ್ಲವನ್ನು ಒಂದು ಚಿಕ್ಕ ಬಾಣಲೆಗೆ ಹಾಕಿ ಸ್ವಲ್ಪ ಹುರಿತೇನೆ. ಸೊ ಹಾಗೆಯೇ ಇಲ್ಲಿ ಎಂಟರಿಂದ ಹತ್ತು ಬ್ಯಾಡಗಿ ಮೆಣಸು ಮತ್ತು ಕರಿ ಲೀವ್ಸು ಒಂದು ಐದರಿಂದ ಆರು ಗಡ್ಡೆ. ಸೊ ಇದನ್ನು ಸಹ ಅದರಲ್ಲಿ ಹಾಕಿ ಸ್ವಲ್ಪ ಚೆನ್ನಾಗಿ ನಾವು ಹುರಿದುಕೊಂಡು ತೆಗೆದುಕೊಳ್ಳುವ. ನೋಡಿ, ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕಿ ನೋಡಿ ಚೆನ್ನಾಗಿ ಈ ರೀತಿಯೇ ಫ್ರೈ ಮಾಡ್ತಾ ಇರುವ. ಇದಂತೂ ಈ ಬೀಟ್ರೂಟ್ kurma ಅಂತ ಒಂದು ಡಿಫ್ರೆಂಟ್ ಆಗಿರುವಂತಹ ರೆಸಿಪಿ. ನಮಗೆ ಕೆಲವೊಮ್ಮೆ ಹೋಟೆಲ್ಗಳಲ್ಲೆಲ್ಲ ಒಂದು ಡಿಶ್ ಆಗಿ ಕೂಡ ಸಹ ನಮಗೆ ನೋಡಲಿಕ್ಕೆ ಸಿಗ್ತದೆ, ಹಾಗೆ ನಮಗೆ ತಿನ್ನಲಿಕ್ಕೆ ಸಹ ಕೊಡ್ತಾರೆ. ಸೊ ಹಾಗೆಯೇ ಇದನ್ನು ಪರೋಟ ಜೊತೆ ಕೂಡ ತಿನ್ಬೋದು, ಊಟ ಜೊತೆ ಕೂಡ ಸಹ ತುಂಬ ಒಳ್ಳೆಯದು ಮತ್ತು ಹೆಲ್ದಿ ಆಗಿರುವಂತಹ ಒಂದು kurma ಹೇಳ್ತಾರಲ್ಲ, ಅಂದರೆ ತುಂಬ ಹೆಲ್ದಿ ಆಗಿರುವಂತಹ ಒಂದು ರೆಸಿಪಿ. ಸೊ ಈ ರೀತಿಯೇ ನಾನು ಚೆನ್ನಾಗಿ ಮಸಾಲೆಯನ್ನು ಈ ರೀತಿ ಹುರಿದುಕೊಂಡು ತಗೊಳ್ತೇನೆ. ಲೋ ಫ್ಲೇಮಲ್ಲಿ ಇಡ್ತೇನೆ, ಇಲ್ಲಂದರೆ ಸೀದೋಗುವ ಚಾನ್ಸ್ ಇರ್ತದೆ. ಸೊ ಹಾಗೆಯೇ ಇಲ್ಲಿ ಬೀಟ್ರೂಟನ್ನು ನಾನೀಗ ಆಲ್ರೆಡಿ ಮೂರು ವಿಸಿಲ್ ಕೂಗಿಸಿ ತೆಗೆದುಕೊಂಡಿದ್ದೇನೆ. ಇದಕ್ಕೆ ನಾನು ಮೊಳಕೆ ಕಟ್ಟಿರುವ ಹೆಸರು ಕಾಳು ಮತ್ತು ಕಡಲೆಕಾಳು, ಹಾಗೆಯೇ ಇಲ್ಲಿ ಒಂದು ಬೌಲ್ನಷ್ಟು ಬೀನ್ಸ್ ಕೂಡ ತೊಗೊಂಡಿದ್ದೇನೆ. ಇದನ್ನು ಕೂಡ ಆ್ಯಡ್ ಮಾಡಿ ಒಂದು ವಿಸಿಲ್ ಕೂಗಿಸಿದರೆ ಸಾಕು. ಸೊ ಹಾಗೆ ಇಲ್ಲಿ ಮಸಾಲೆ ರುಬ್ಬಲಿಕ್ಕೋಸ್ಕರ ನಾನಿಲ್ಲಿ ಒಂದು ಕಪ್ನಷ್ಟಿಲ್ಲಿ ತೆಂಗಿನ ತುರಿ, ಹಾಗೆಯೇ ಒಂದು ಅರ್ಧ ಈರುಳ್ಳಿ, ಒಂದು ಸ್ವಲ್ಪ ಹುಣಸೆ, ಒಂದು ಸ್ಪೂನ್ ಅರಶಿಣ, ಒಂದು ಮೂರು ಎಸಳು ಬೆಳ್ಳುಳ್ಳಿ. ಫಸ್ಟ್ ನಾನಿಲ್ಲಿ ಪೌಡರ್ ಮಾಡಿ ತೊಗೊಂಡಿದ್ದೀನಿ. ಹಾಗೆಯೇ ಈಗ ರುಬ್ಬಿದಂತಹ ಮಸಾಲೆ ಕೂಡ ರೆಡಿ ಇದೆ. ಸೊ ನಮ್ಮದು ತರಕಾರಿ ಕೂಡ ಬೆಂದಿದೆ kurma ಮಾಡಲಿಕ್ಕೆ. ಸೊ ಇದೊಂದು ಡಿಫ್ರೆಂಟ್ ಟೇಸ್ಟ್ ಕೊಡ್ತದೆ. ನೀವು ಸಹ ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ಸಹ ಗೊತ್ತಾಗ್ತದೆ, ರುಚಿ ಅಷ್ಟೇ ಒಳ್ಳೆ ಬರ್ತದೆ. ಸೊ ರುಬ್ಬಿದಂತಹ ಮಸಾಲೆಯನ್ನು ಕೂಡ ಆ್ಯಡ್ ಮಾಡಿ ಈಗ ನಾವು ಕುದಿ ಬರಲಿಕ್ಕೆ ಇಡುವ. ಈಗ ಚೆನ್ನಾಗಿ ಕುದಿ ಬರಲಿ, ಇದು ಫುಲ್ ಡ್ರೈಡ್ ಥರ ಆಗಬೇಕು, ಆಗನೇ ತುಂಬ ಒಳ್ಳೆಯದಾಗ್ತದೆ. ನೋಡಿ ಈಗ ನೀರು ನೀರುಂಟಲ್ಲ, ಸೊ ಡ್ರೈ ಥರ ಆಗಬೇಕು. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಾನು ಮಾಡಿರುವಂತಹ ಬೀಟ್ರೂಟ್ kurma ರೆಸಿಪಿ ನಿಮಗೆ ಇಷ್ಟವಾದರೆ ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆಯೇ ಲೈಕ್ ಕೂಡ ಕೊಡೋದನ್ನು ಮರಿಬೇಡಿ. Thank you for watching.